ಜೀವನದಲ್ಲಿ ಬಹಳ ಮುಖ್ಯ ಯಾವುದು? ಈ ಪ್ರಶ್ನೆಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಉತ್ತರಿಸುತ್ತಾರೆ, ಒಂದೊಂದು ರೀತಿ ವ್ಯಾಖ್ಯಾನಿಸುತ್ತಾರೆ. ಕೆಲವರು ದುಡ್ಡು ಎಂದರೆ ಇನ್ನು ಕೆಲವರು ಸಂಬಂಧಗಳು ಎನ್ನುತ್ತಾರೆ. ನನ್ನ ಪ್ರಕಾರ ಜೀವನದಲ್ಲಿ ಬಹಳ ಮುಖ್ಯ ಎಂದರೆ ಅದು ಭರವಸೆ. ಜೀವನದಲ್ಲಿ ಹಲವು ಅಡೆತಡೆಗಳು ಬರುತ್ತವೆ, ನೂರೆಂಟು ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ, ಹಲವು ಅವಮಾನಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ಒಂದು ವಿಷಯವನ್ನು ಮರೆಯಬೇಡಿ, ಒಂದಲ್ಲ ಒಂದು ದಿನ ಒಳ್ಳೆಯ ದಿನ ಖಂಡಿತವಾಗಿ ಬರುತ್ತದೆ. ಆ ಎಲ್ಲ ನೋವು, ಹಿಂಸೆ, ಅವಮಾನಗಳನ್ನು ಮೀರಿ ಎದ್ದು ನಿಲ್ಲುವಂತಾಗುತ್ತದೆ. ಹಾಗಾಗಿ ಯಾವತ್ತೂ ಭರವಸೆ ಕಳೆದುಕೊಳ್ಳಬೇಡಿ. ಏಕೆಂದರೆ ಎಂತಹ ಕಷ್ಟದ ಸಮಯವಾದರೂ ನಮ್ಮನ್ನು ದಡ ಮುಟ್ಟಿಸುವುದೇ ಅದೇ ಭರವಸೆ. ನಾಳೆ ಚೆನ್ನಾಗಿರುತ್ತದೆ ಎಂಬ ಭರವಸೆ ನಮ್ಮನ್ನು ಎಂತಹ ಕಷ್ಟದ ದಿನಗಳನ್ನಾದರೂ ಮರೆಸುತ್ತದೆ. ಭರವಸೆಯೊಂದಿದ್ದರೆ ಎಂತಹ ಸಮಸ್ಯೆ ಅಡೆತಡೆಗಳನ್ನು ಬೇಕಾದರೂ ಎದುರಿಸುವಂತೆ ಮಾಡುತ್ತದೆ. ನಿಮ್ಮ ಭರವಸೆ ಗಟ್ಟಿಯಾಗಿದ್ದರೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು. ನಿಮ್ಮ ನಾಳೆಗಳನ್ನು ರೂಪಿಸುವುದು ನಂಬಿಕೆ ಹಾಗೂ ಭರವಸೆಯೇ ಹೊರತು ನೋವಲ್ಲ ಎಂಬುದನ್ನು ಯಾವತ್ತೂ ಮರೆಯಬೇಡಿ. ಹಾಗಾಗಿ ಯಾವತ್ತೂ ಭರವಸೆಯನ್ನು ಕಳೆದುಕೊಳ್ಳಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.